ಮಕ್ಕಳು ನೋಡವರ.
ಸರ್ಕಾರದವರು ನೋಡಂಗಿಲ್ಲ. ನನ್ನ ಪರಿಸ್ಥಿತಿ ಭಾಳ ಕೆಟ್ಟನ ಐತ್ರಿ. ಒಟ್ಟು ಏನು ಈಗ ನಡುಗ್ ತೊಗೊಂಡೈತ್ರಿ. ದವಾಖಾನೆ ತೋರ್ಸ್ಕೊಳಕ್ಕೆ ನಾಲ್ಕು ರೂಪಾಯಿ ಇಲ್ಲ.
ಊಟಕ್ಕೂ ಗತಿಯಿಲ್ಲ, ನಮ್ಮ ಕಷ್ಟ ಕೇಳೋರ್ಯಾರು? ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ ವೃದ್ಧೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಗುಂಗಲ್ಲಿ ಅಧಿಕಾರಿಗಳು ಬಡ ಜನರ ಹಿತಾಸಕ್ತಿ ಮರೆತು ಬರೀ ಭಾಷಣಕ್ಕೆ ಮಾತ್ರ ಸೀಮಿತವಾಗುತ್ತಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಉಪಯೋಗ ನಿಜವಾದ ಬಡ ಜನರಿಗೆ ಮುಟ್ಟಲು ಕೆಲ ಅಧಿಕಾರಿಗಳು ರಾಜಕೀಯ ನಾಯಕರ ಕೈಗೊಂಬೆಯಂತೆ ವರ್ತಿಸುತ್ತಿದ್ದಾರೆ. ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ ತವರು ಕ್ಷೇತ್ರದಲ್ಲಿ ವೃದ್ಧೆಯೊಬ್ಬಳು ಬಿಕ್ಕಿ ಬಿಕ್ಕಿ ಅತ್ತು ಕಣ್ಣೀರು ಹಾಕಿದ ವಿಡಿಯೋ ಈಗ ಎಲ್ಲೆಡೆ ವೈರಲ್ ಆಗಿದೆ. ಶಾಸಕ ತಮ್ಮಣ್ಣವರ ಕ್ಷೇತ್ರದಲ್ಲಿ ಬಡವರಿಗೆ ಸರ್ಕಾರದ ಹಣ ಇಲ್ವಾ? ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಸದಾಶಿವ ನಗರದ ನಿವಾಸಿ ಕಲ್ಲವ್ವ ಗಾಣಿಗೇರ್, ತಾಯಪ್ಪ ಗಾಣಿಗೇರ್ ಎಪ್ಪತ್ತೊಂಬತ್ತು ವರ್ಷದ ದಂಪತಿಗಳಿಗೆ ಪಡಿತರ ಚೀಟಿ ಹಾಗೂ ಯಾವುದೇ ಪಿಂಚಣಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆಗಳು ಜಾರಿಯಾಗಿಲ್ಲ. ಮಕ್ಕಳಿದ್ದರೂ ದೂರ ಉಳಿದ ಹಿರಿಯ ನಾಗರಿಕರಿಗೆ ಅಧಿಕಾರಿಗಳು ಯಾವುದೇ ಸೌಲಭ್ಯ ಒದಗಿಸಿಲ್ಲ ಅನ್ನೋದು ನಿಜಕ್ಕೂ ದುರಂತ. ರಾಯಬಾಗ ತಹಸೀಲ್ದಾರ್ ಮಾತ್ರ ಕುರ್ಚಿಗೆ ಸೀಮಿತವಾಗಿದ್ದಾರೆ. ಕುಡಚಿ ಸರ್ಕಲ್ ಅಧಿಕಾರಿ ಇತ್ತ ಕಡೆ ಗಮನ ಹರಿಸಿಲ್ಲ. ಗ್ರೇಡ್ ಟು ತಹಸೀಲ್ದಾರ್ ಬಡವರ ಇರುವ ಜಾಗಕ್ಕೆ ಹೋಗೋದೇ ಇಲ್ಲ. ಹಾಗಾದರೆ ಏನು ಮಾಡಬೇಕು ಈ ವೃದ್ಧ ದಂಪತಿಗಳಿಗೆ? ತಾಲೂಕಾ ಆಡಳಿತ ಏನು ಹೇಳುತ್ತದೆ?
ಮಕ್ಕಳು ನೋಡವರ.
ಸರ್ಕಾರದವರು ನೋಡಂಗಿಲ್ಲ. ನನ್ನ ಪರಿಸ್ಥಿತಿ ಭಾಳ ಕೆಟ್ಟನ ಐತ್ರಿ. ಒಟ್ಟು ಏನು ಈಗ ನಡುಗ್ ತೊಗೊಂಡೈತ್ರಿ. ದವಾಖಾನೆ ತೋರ್ಸ್ಕೊಳಕ್ಕೆ ನಾಲ್ಕು ರೂಪಾಯಿ ಇಲ್ಲ. ರಾಯಬಾಗ್ ಹೋಗಿ ಸರ್ಕಾರ ದವಾಖಾನೆಗೆ ಇಂಜೆಕ್ಷನ್ ಗುಳ್ಗೆ ಸರ್ಕಾರ ದವಾಖಾನೆಗೆ ತೋರ್ಸ್ಕೊಂಡ್ ಬಂದೇನ್ರಿ ನಾ.
ಸರ್ಕಾರಿ ದವಾಖಾನೆ ಒಳಗೆ ತೋರ್ಸ್ಕೊಂಡು.
ಹೇಳ್ಬೇಕಂದ್ರೆ ಅటు ಕೆಟ್ಟೈತಿ. ಸರ್ಕಾರದವರು ಸಹಾಯ ಆಗ್ಲಿಕ್ಕೆ ನಾ ಎಟ್ಟು ಬಿಕ್ಕಿ ಬೇಡ್ ತಿನ್ಬೇಕು ಹೇಳ್ರಿ. ಎಲ್ಲ ಥರದಿಂದ ಭಾಳ ಕೆಟ್ಟಾಗೈತ್ರಿ ನಂದು. ಅದಕ್ಕೆ ದಯಮಯ ಸರ್ಕಾರದವ್ರು ಮಾಡಬೇಕು ನೋಡ್ರಿ ನನಗೆ. ನೀವು ಹೇಳ್ಕೊಂಡಾಗ, ನಾನು ಮಾಡಿಕೊಟ್ಟಾಗ, ನಾನು ತಿಂದಾಗ ಕರೆ ನೋಡ್ರಿ. ನನಗೆ ಏನು ಬೇಕಾದ್ರೆ ಎಲ್ಲ ಥರದಿಂದ ರೀ. ಈಗ ಗುಡಿಯಾಗ ಅಲ್ಲಿ ಮನ್ಕೊಂಡು ಮನ್ಕೊಂಡು ಈಗ ಎದ್ದು ಬಂದನ್ರಿ ನಾ. ನೀನು ಸರ್ಕಾರ ದವಾಖಾನಿಗೆ ಹೋಗೀನಿ ರೀ. ಹೋಗಿ ಅಲ್ಲಿ ಸಾಕಾಗಿ ಬಂದನ್ರಿ. ದಮೆ ತೇಕತ್ತಾಕತೈತ್ರಿ, ನಡುಗ್ ತಗೊಳಕತೈತ್ರಿ.
ಗಪ್ರಿ ಸರ್ ಅದಾವ.
ಏನು?
ನಾವು ಬಾ ಭೂಮಿ ಇಲ್ಲ, ಸೀಮೆ ಇಲ್ಲ, ಏನಿಲ್ಲ. ಮ ಗೌರ್ಮೆಂಟ್ ಬಡವ್ರಿಗೆ ಸಹಾಯ ಹಾಕಿಲ್ಲ. ನಾವು ಎಲ್ಲಿ ಬದುಕಬೇಕು, ಎಲ್ಲಿ ಬಿಡ್ಬೇಕು ರೀ? ನಾವು ವಯಸ್ಸು ಐತ್ರಿ, ಎಲ್ಲ ದುಡ್ಯಾಕ ಆಗೋದು ಸಹಿತ ಇಲ್ಲ ರೀ ನಮ್ಗೆ. ಹೆಂಗೆ ಮಾಡ್ಬೇಕು ರೀ ಸರ್? ಹೇಳಿ ನೀವು, ಹೆಂಗೆ ಮಾಡಿ ನೋಡಿರಿ. ನಾವು ಎಲ್ಲ ವಯಸ್ಸಾಗೈತಿ, ಕಣ್ಣ ಕಣ್ಣು ಇಲ್ಲ ರೀ ನಮ್ದು ಒಂದು. ಹೆಂಗೆ ಮಾಡ್ಬೇಕು ರೀ ನಮ್ಮ?